ಹಿರೇ ಇಂಡಿ ಕೆರೆ ಒತ್ತುವರಿ ತೆರವುಗೊಳಿಸಿ ಮತ್ತು ಕೆಸರಾಳ ತಾಂಡ ಹಾಗೂ ಬಡಿಗೇರ ಕೆರೆಗೆ ನೀರು ತುಂಬಿಸಲು ಆಗ್ರಹಿಸಿ ರೈತರಿಂದ ತಾಲೂಕು ಆಡಳಿತ ಸೌಧದ ಎದುರು ಬೃಹತ್ ಪ್ರತಿಭಟನೆ ನಡೆಯಿತು. ಪಟ್ಟಣದ ಮಹಾವೀರ ವೃತ್ತದಿಂದ ಪ್ರತಿಭಟನೆ ಪ್ರಾರಂಭಿಸಿ ಬಸವೇಶ್ವರ ವೃತ್ತದ ಮೂಲಕ ತಾಲೂಕು ಆಡಳಿತ ಸೌಧಕ್ಕೆ ಆಗಮಿಸಿ ತಹಶೀಲ್ದಾರ್ ಬಿಎಸ್ ಕಡಕಬಾವಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಅಶೋಕ ಕಲಾದಿ, ಮಂಡಲ ಅಧ್ಯಕ್ಷ ಮಲ್ಲಿಕಾರ್ಜುನ ಕಿವಡೆ, ಪುರಸಭೆ ಸದಸ್ಯ ಅನಿಲ್ ಗೌಡ ಬಿರಾದರ, ಕಾರ್ಯದರ್ಶಿ ಮಲ್ಲಪ್ಪ ಗೂಡ್ಲಾ ಮಾತನಾಡಿ, ರೈತರ ಹಿತ ಕಾಪಾಡುವಲ್ಲಿ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿ ಹಾಗೂ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಹಿರೇ ಇಂಡಿ ಕೆರೆ ಪುರಾತನವಾದದ್ದು, ಅದು ಇಡೀ ನಗರಕ್ಕೆ ಕುಡಿಯುವ ನೀರು ಸೇರಿದಂತೆ ವ್ಯವಸಾಯಕ್ಕೆ ಅತ್ಯಂತ ಸಹಕಾರಿಯಾಗಿತ್ತು. ಆದರೆ ಇಂದು ಸತತ ಬರಗಾಲ ಹಾಗೂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನದಿಂದ ಕೆರೆ ಸಂಪೂರ್ಣ ಒತ್ತುವರಿಯಾಗಿದ್ದು, ಮಳೆ ಹನಿ ನೀರು ನಿಲ್ಲಲು ಸಾಧ್ಯವಿಲ್ಲದಂತಹ ಇಕ್ಕಟ್ಟಾದ ಪ್ರದೇಶವಾಗಿದೆ. ಸದ್ಯ ಜನ ಜಾನುವಾರುಗಳಿಗೆ ಹಾಗೂ ವ್ಯವಸಾಯಕ್ಕೆ ನೀರಿನ ಸಮಸ್ಯೆಯಾಗ್ತಾ ಇದೆ. ಈ ಕೂಡಲೇ ಕೆರೆಯ ಒತ್ತುವರಿ ತೆರವುಗೊಳಿಸಿ ಅಳತೆ ಮಾಡಿ ಹದ್ದುಬಸ್ತುಗೊಳಿಸಬೇಕು. ಅದಲ್ಲದೆ ಕೆರೆ ತುಂಬುವ ಕಾರ್ಯ ನಡಿಬೇಕು ಎಂದರು. ಇನ್ನು ಅದರಂತೆ ಬಡಿಗೇರ ಕೆರೆ ಮತ್ತು ಕೆಸರಾಳ ತಾಂಡಾ ಕೆರೆ ತುರ್ತಾಗಿ ತುಂಬುವ ಯೋಜನೆ ಕೈಗೊಳ್ಳಬೇಕು. ಇನ್ನು ಮಹಾವೀರ ವೃತ್ತದಿಂದ ಹಿರೇ ಇಂಡಿ ಹನುಮನ ದೇವಸ್ಥಾನದವರೆಗೆ ರಸ್ತೆ ಸುಧಾರಣೆ ಮಾಡಬೇಕು. ಈಗಾಗಲೇ ಈ ಬಗ್ಗೆ ಅನೇಕ ಬಾರಿ ಪುರಸಭೆ ಮತ್ತು ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಮನವಿ ಸಲ್ಲಿಸಿದ್ದೇವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ಜರುಗಿಲ್ಲ. ಇನ್ನೂ ಅದೇ ನಿರ್ಲಕ್ಷ್ಯ ವಹಿಸಿದರೆ ಉಗ್ರವಾಗಿ ಮತ್ತು ಬೃಹತ್ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ವಿದ್ಯಾಸಾಗರ ಧನಶೆಟ್ಟಿ, ಪುರಸಭೆ ಸದಸ್ಯ ದೇವೇಂದ್ರ ಕುಂಬಾರ, ಪ್ರಶಾಂತ ಲಾಳಸಂಗಿ, ವಿಜಯಕುಮಾರ್ ರಾಠೋಡ, ಸಂಜು ದಶವಂತ, ಶ್ರೀಶೈಲ ಪೂಜಾರಿ, ಮಾಳು ಪೂಜಾರಿ, ಮಲ್ಲು ಬಳಗಾರಿ, ವಿಜುಗೌಡ ಪಾಟೀಲ, ಮಹೇಶ್ ಹೂಗಾರ, ಪ್ರಶಾಂತ್ ಗವಳಿ, ಸಾಗರ ಬಿರಾದರ, ವಾಗೇಶ್ ನಾವಿ, ಶ್ರೀಕಾಂತ್ ಹೊಟಗಿ, ಜಗದೀಶ್ ಹೊಟಗಿ, ಭೀಮರಾಯ ಲಾಳಸಂಗಿ, ಸಂಜು ಪವಾರ, ಜೈರಾಮ ರಾಠೋಡ, ಕಾಂತು ಚೌಹಾಣ, ಅಶೋಕ ತಾಂಬೆ, ವಾಗೇಶ ಮಲ್ಗಾಣ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಅಲ್ಲಿ ಏನೂ ಇಲ್ಲಪ್ಪ ಅಂತಂದ್ರೆ ಒಂದು 500ರಿಂದ 1000 ಎಕರೆ ಜಮೀನು ಈ ಹಿರಂಡಿ ಕೆರೆಯಲ್ಲಿ ಒತ್ತುವರಿಗೊಳಿಸ್ಯಾರ. ಅದನ್ನ ಅಗಲೀಕರಣ ಮಾಡಿದ್ರೆ ಹಿರಂಡಿ ಕೆರೆಯಿಂದ ಶೆಟ್ಕೋನ್ ಹೇಳ್ತಾನೆ, ನೀವೇನಾದ್ರೂ ಅಗಲೀಕರಣ ಮಾಡಿದ್ದೇ ಆಗಿದ್ರೆ ಹತ್ತಾರು ಸಾವಿರಾರು ಎಕರೆ ಜಮೀನ ನೀರು ಉಣಿಸುವಂತ ಒಂದು ಅನುಕೂಲತೆ ಆಗ್ತದ. ಅದು ಸುಧಾ ನಾವು ಹತ್ತಾರು ಬಾರಿ ಮನವಿ ಸಲ್ಲಿಸಿದ್ರು, 10 ವರ್ಷಗಟ್ಟಲೆ ಮನವಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಸರ್ಕಾರದವರಾಗಿರ್ಬೋದು, ಎಸಿಯವರಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಪುರಸಭೆ ಕಾರ್ಯಾಲಯದವರಾಗಿರ್ಬೋದು, ಇಲ್ಲಿವರೆಗೂ ಕೂಡ ಕ್ರಮ ಕೈಗೊಂಡಿಲ್ಲ. ಯಾಕಪ್ಪ ಅಂತಂದ್ರೆ ಇದು ಇಷ್ಟು ಅನ್ಯಾಯ ಆಗ್ಲಕತ್ತದಪ್ಪ ಅಂತಂದ್ರ, ಯಾಕಂದ್ರೆ ಐದೈದು ಆರಾರು ನೂರು ಸಾವಿರಾರು ಎಕರೆ ನೀವು ಇನ್ನ ತನಕ ನಾವು ಹೊಲದ ನೀರು ಕೆರೆ ಒತ್ತುವರಿ ಆಗೋದ್ರಿಂದ ಮಳಿ ಬಂದಾಕರ ಏನ್ ಕೆರೆ ನೀರು ನಿಂತಿರ್ತಾವ, ಅವು ಕನಿಷ್ಠ ಏನೂ ಇಲ್ಲಪ್ಪ ಅಂತಂದ್ರೆ ಒಂದ್ ತಿಂಗಳು 2 ತಿಂಗಳು ನೀರು ಹೋಗ್ಬೇಕು. ಯಾಕ ನೀರು ಹೋಗ್ತಾ ಇಲ್ಲಪ್ಪ ಅಂತಂದ್ರ ಕೆರೆ ಒತ್ತುವರಿ ಆಗಿದ್ರಿಂದ ಇವತ್ತೇನು ಇಲ್ಲ, 1000 ಎಕರೆ ಇರ್ತಕ್ಕಂಥ ಕೆರೆ ಈ ಬರೇ ಉಳಿದಿರ್ತಕ್ಕಂಥದ್ದು 50ರಿಂದ 60 ಎಕರೆ ಅಷ್ಟೇ ಉಳಿದದು. ಅಂದ್ರ ಮಿನಿಮಮ್ 800-900 ಕೆರೆ ಅತಿಕ್ರಮಣಗೊಳಿಸ್ಯಾರ. ಅದಕ್ಕೆ ನೀವು ತಾವು ಆ ತಾಲೂಕಾ ಮಂಡಳಿ ಆಡಳಿತ ಮಂಡಳಿಯವರು ಅದನ್ನ ತೆರವುಗೊಳಿಸಬೇಕು. ಅಗಲೀಕರಣ ಬೇಡಿಕೆಯಾದ 10 ವರ್ಷಗಳಾಯ್ತು, ಆ ಬೇಡಿಕೆಯನ್ನು ಕೂಡ ಈಡೇರಿಸುವಂತ ಕಾರ್ಯ ನೀವು ಮಾಡಿಲ್ಲ. ಮುಂದಿನ ದಿನಮಾನದಾಗ ಈ ಕಾರ್ಯಗಳನ್ನ ನಾವು ಈ ಮನವಿ ಕೊಟ್ಟಾಗ ನೀವೇನಾದ್ರೂ ಒಂದು ಬೇಗನೆ ಮಾಡದೆ ಹೋದ್ರೆ ಮುಂದಿನ ದಿನಮಾನದಾಗ ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಾಗ್ತದೆ. ಆ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಯಾಕಪ್ಪ ರೈತರಿಗೆ ಕಂಡಾಪಟ್ಟಿ ತೊಂದರೆ ಇರ್ತಕ್ಕಂಥ ಕೆಲಸ ಅದಾವ. ನೀವೇನಾದ್ರೂ ಒಂದು ಈ ಬಿಜಾಪುರ ರಸ್ತೆಯಲ್ಲಿ ಇರ್ತಕ್ಕಂಥ ಚರ್ಚ್ ಹಿಂದ್ಗಡೆ ಇರ್ತಕ್ಕಂಥ ಒಂದು ಕೆರೆ ತುಂಬಿದ್ರೆ ಅದನ್ನು ಕೂಡ ಇಲ್ಲಿ ಇರ್ತಕ್ಕಂಥ ಹತ್ತಾರು ಸಾವಿರ ಕುಟುಂಬಗಳಿರ್ತಕ್ಕಂಥ ಒಂದು ಬೋರಿ ನೀರ ಮತ್ತ ಏನಂತಾರೆ ಹೆಚ್ಚು ನೀರಾಗಿ ಅದನ್ನು ಕೂಡ ಒಂದು ಬಲ ಏನಂತಾರ ಒಂದು ನೀರಿಗೆ ಹೆಚ್ಚು ಅನುಕೂಲತೆ ಆಗ್ತದೆ. ಮತ್ತು ಕೇಸರ ತಾಂಡ ಇರ್ತಕ್ಕಂಥ ಕೆರೆ ಏನಾದ್ರು ಅಲ್ಲಿ ತುಂಬಿದ್ರೆ ಅಲ್ಲಿ ಇರ್ತಕ್ಕಂಥ ಸಾವಿರಾರು ಎಕರೆ ಜಮೀನು ಇರ್ತಕ್ಕಂಥವ್ರಿಗೂ ಕೂಡ ಅನುಕೂಲತೆ ಆಗ್ತದೆ. ಇದು 30-40 ವರ್ಷ ಆಯ್ತು, ಯಾರು ಕೂಡ ಈ ಕಾರ್ಯಗಳನ್ನ ಮಾಡಿಲ್ಲ. ಅದಕ್ಕೆ ತಾವು ತಾಲೂಕು ಆಡಳಿತ ವತಿಯಿಂದ ಇದನ್ನ ಹೆಚ್ಚಿನ ಮುತುವರ್ಜಿ ವಹಿಸಿ ಆ ಕಾರ್ಯಗಳು ಬೇಡಿಕೆಯಲ್ಲಿ ಇರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳು, ರೈತರ ಬೇಡಿಕೆಯಲ್ಲಿ ಇರ್ತಕ್ಕಂಥ ಕಾರ್ಯಗಳು ನೀವು ಪೂರ್ಣಗೊಳಿಸಿ ಯಶಸ್ವಿ ಮಾಡಬೇಕು. ಒಂದು ವೇಳೆ ಯಶಸ್ವಿ ಮಾಡದೆ ಹೋದ್ರೆ ಮುಂದಿನ ನಿರ್ಮಾಣದಲ್ಲ ಏನಂತಾರೆ ಉಗ್ರವಾದ ಹೋರಾಟ ಮಾಡುವ ಮೂಲಕ ನಾವು ಪ್ರತಿಭಟನೆ ಕೈಗೊಳ್ಳಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ನಾವು ತಮ್ಮ ಅಭಿವೃದ್ಧಿಯಲ್ಲಿ ಅಗಲೀಕರಣ ಏನಾದ್ರೂ ನೀವು ಒಂದು ವಾರದಲ್ಲೇ ಕೆರೆ ಅಗಲೀಕರಣ ಮಾಡ್ರಿ ಮತ್ತು ನೀರು ತುಂಬಿಸುವ.